ಕಾಂಗ್ರೆಸ್ನವರು ಬರೀ ಗ್ಯಾರಂಟಿ ಕೊಡ್ತಾರೆ, ನಮ್ಮ ದೇಶ ಅಂತೂ ಛಿದ್ರ ಛಿದ್ರ ಮಾಡಿ ಬಿಸಾಕ್ತಾರೆ ಅವರು.
ಅವಾಗ್ಲಿಂದ ಅವ ಅವರೇ ಇದ್ದಾರೆ ಮೋದಿ ಅವರು, ಬೇರೆಯವರು ಕೊಟ್ರೆ ಒಳ್ಳೇದು. ಗ್ಯಾರಂಟಿ ಬಂದಿರೋದ್ರಿಂದ ಜನಗಳು ಸೋಂಬೇರಿ ಆಗ್ತಾ ಇದ್ದಾರೆ. ಗ್ಯಾರಂಟಿ ಇಲ್ಲದೆ ಇದ್ರೆ ಒಳ್ಳೇದು.
ಯಾವ ಸರ್ಕಾರ ಬಂದ್ರೆ ನಮ್ಗೆ ಏನು?
ಈಗಿರೋ ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ ಪಕ್ಷ ಬಂದ್ರೆ ಬಹಳ ಒಳ್ಳೇದು. ರಾಹುಲ್ ಗಾಂಧಿ ಅವರು ಪಿ ಎಂ ಆದ್ರೆ ಬಹಳ ಒಳ್ಳೇದು ಈಗಿರೋ ಈಗಿರೋ ಪರಿಸ್ಥಿತಿ.
ಇಡೀ ದೇಶದಲ್ಲಿ ಧರ್ಮ ಉಳಿಬೇಕು. ತ್ರೀ ಸೆವೆಂಟಿ ತೆಗೆದಿದ್ದಾರೆ, ರಾಮನ ಮಂದಿರ ನಿರ್ಮಾಣ ಆಗಿದೆ.
ಏನು ಮೋದಿನೂ ಒಳ್ಳೆಯವರೇ, ಕೆಟ್ಟವ್ರು ಅನ್ನಂಗಾಗಲ್ಲ. ಈ ಜಾತಿ ವಿಷ ಇದು ಅದು ನಮಗೆ ಬೇಡ, ನಮಗೆ ಒಳ್ಳೇದಾಗ್ಬೋದು. ಮತ್ತೆ ನಮ್ಮ ಮಕ್ಕಳು ಮಗರಿಗೆ ಜೀವನ ಮಾಡೋಕ್ಕೆ ತುಂಬಾ ಕಷ್ಟ ಆಗತ್ತೆ.
ದೇಶದಲ್ಲಿ ಬಿಜೆಪಿ ಬಂದ್ರೆ ನಮ್ಮ ದೇಶ ಉಳಿಯುತ್ತೆ. ನಮ್ಮ ದೇಶ ಇನ್ನು ಮುಂದೆ ಬರ್ಬೇಕು ಅಂದ್ರೆ ಮೋದಿನೇ ತರಬೇಕು.
ಎರಡು ಸತಿ ಬಿಜೆಪಿ ಬಂದಿದೆ. ಬಂದು ಜನಗಳಿಗೆ ಏನೇನ್ ಆಗಿದೆ, ಏನೇನ್ ಕಷ್ಟ ಆಗಿದೆ ಅಂತ ಎಲ್ಲ ಗೊತ್ತಾಯ್ತು ಜನಗಳಿಗೆ. ಈ ಸಲ ಕಾಂಗ್ರೆಸ್ಗೆ ಬೆಂಬಲ ಕೊಟ್ಟು ಕಾಂಗ್ರೆಸ್ ಬರ್ಬೇಕಂತಲ್ಲಿ ಎಲ್ಲ ಜನ ಬಯಸ್ತಾ ಇದಾರೆ.
ಏ ಮೋದಿಯವ್ರು ಬಂದ್ರೆ ಒಳ್ಳೇದು ಅನ್ಸುತ್ತೆ. ಸೆಂಟ್ರಲ್ ಅಲ್ಲಿ ಬರೋ ಡೌಟ್ ಬಿಜೆಪಿನೇ ಬರೋದು, ಬಿಜೆಪಿನೇ ಬರ್ತದೆ.
ಇಪ್ಪತ್ತೆಂಟು ಇಪ್ಪತ್ತೆಂಟು ಕಾಂಗ್ರೆಸ್ ಗೆಲ್ಲಲೇಬೇಕು.
ಕಾಂಗ್ರೆಸ್ ಬಂದ್ರೆ ದೇಶ ಹಾಳಾಗೋಗೋದಂತೂ ಖಂಡಿತ.
ದೇಶದ ಭದ್ರತೆಗೆ ಇವತ್ತು ಮೋದಿ ಬಿಜೆಪಿ ಬರಬೇಕು.
ಕಾಂಗ್ರೆಸ್ ಬಂದ್ರೆ ಅನುಕೂಲ ಆಗುತ್ತೆ, ಒಳ್ಳೇದಾಗುತ್ತೆ. ಕರ್ನಾಟಕದಲ್ಲಿ ಬರಗಾಲ ಇದ್ರೂ ಕೂಡ ಬಡವರಿಗೆ ತುಂಬಾ ಹೆಲ್ಪ್ ಆಗಿದೆ ಗ್ಯಾರಂಟಿ ಸ್ಕೀಮ್ಗಳು. ಹಂಗಾಗಿ ಕಾಂಗ್ರೆಸ್ಸೇ ಬರ್ಬೇಕು. ಏನೂ ಮಾಡಿಲ್ಲ ಶೋಭಾ ಕರಂದ್ಲಾಜೆ ಅವರು.
ಕಾಂಗ್ರೆಸ್ ಕ್ಯಾಂಡಿಡೇಟ್ ಅಂತ ಬಂದ್ರೆ ಒಳ್ಳೇದಾಗುತ್ತೆ.
ಬಿಜೆಪಿ ಪಕ್ಷನೇ ಬಂದ್ರೆ ಒಳ್ಳೇದು. ಈಗ ಸದೃಢ ಭಾರತ ಕಟ್ಟಕ್ಕೆ ಮೋದಿ ಅವರು ಈ ಬಾರಿ ಬರ್ಲೇಬೇಕು.
ದೇಶದಲ್ಲಿ ಪ್ರಧಾನಮಂತ್ರಿ ಆಗಿ ಮೋದಿ ಬರಬೇಕು, ಜನತಾ ಪಾರ್ಟಿ ಬರಬೇಕು. ಕಮ್ಮಿ ಅಂದ್ರೂ ಮುನ್ನೂರೈವತ್ತು ಸೀಟ್ ಮೇಲ್ ಬಂದ್ರೇನೆ ನಮ್ಮ ದೇಶ ಉದ್ಧಾರ ಆಗುತ್ತೆ.
ಅಂದ್ರೆ ಲೈಕ್ ಕಾಂಗ್ರೆಸ್ ಬಂದ್ಮೇಲೆ ಐದು ಗ್ಯಾರಂಟಿ ಕೊಟ್ಟಿದೀವಿ, ನಾವು ವಿನ್ ಆಗ್ತೀವಿ ಅಂತಾರೆ.
ಕಾಂಗ್ರೆಸ್ನವರು ಬರೀ ಗ್ಯಾರಂಟಿ ಕೊಡ್ತಾರೆ, ನಮ್ಮ ದೇಶ ಅಂತೂ ಛಿದ್ರ ಛಿದ್ರ ಮಾಡಿ ಬಿಸಾಕ್ತಾರೆ ಅವರು. ಏನೇ ಆದ್ರೂ ಕಾಂಗ್ರೆಸ್ಸಿಂದ ಏನು ಗ್ಯಾರಂಟಿ ಸಿಕ್ಕಿದ್ರು ಯಾವ ಕಾರಣದಿಂದನೂ ಯಾರೂ ಒಪ್ಕೊಳಕ್ ಹೋಗ್ಬೇಡಿ. ದೇಶ ಫಸ್ಟ್ ಇಂಪ್ರೂವ್ ಆಗೋದು ನೋಡಿ. ದೇಶ ಫಸ್ಟು, ದೇಶ ಇದ್ರೆ ನಾವು, ನಾವಿದ್ರೆ ದೇಶ. ಅರವತ್ತು ಪರ್ಸೆಂಟ್ ಮೇಲೆ ಮೋದಿ ಬಲದಿಂದನೇ ಗೆಲ್ಲೋದು. ತಿಂಗಳಿಗೆ ಕಮ್ಮಿ ಅಂದ್ರೆ ಐ ಮೂವತ್ತೈದರಿಂದ ನಲವತ್ತು ಸಾವಿರ ಜನ ಬರ್ತಾರೆ ಚಿಕ್ಕಮಗಳೂರಿಗೆ ಟೂರಿಸ್ಟ್. ಏನೇನು ಇಂಪ್ರೂವ್ ಇಲ್ಲ, ಒಂದು ನೀರಿಂದಾಗ್ಲಿ ಒಂದು ಪೂರ ವ್ಯವಸ್ಥೆ ಆಗಲಿ ಏನೇನು ಇಂಪ್ರೂವ್ ಮಾಡಿಲ್ಲ. ನಾಗರಾಜ್ ಅಂತ.
ಯಾವ ಸರ್ಕಾರ ಇದ್ರೆ ದೇಶಕ್ಕೆ ಒಳ್ಳೇದು, ಆ ಸರ್ಕಾರ ಬಂದ್ರೆ ಒಳ್ಳೇದು. ಅವಾಗ್ಲಿಂದ ಅವ ಅವರೇ ಇದ್ದಾರೆ ಮೋದಿ ಅವರು, ಬೇರೆಯವರು ಕೊಟ್ರೆ ಒಳ್ಳೇದು. ಬದಲಾವಣೆ ಬಂದ್ರೆ ಒಳ್ಳೇದು.
ಗ್ಯಾರಂಟಿ ಹೋದ್ರೆ ಒಳ್ಳೇದು ನನ್ನ ಪ್ರಕಾರ. ಅಲ್ಲ, ಗ್ಯಾರಂಟಿ ಇಲ್ಲದೆ ಇದ್ರೆ ಒಳ್ಳೇದು. ಜನಗಳು ಸೋಂಬೇರಿ ಆಗ್ತಾ ಇದ್ದಾರೆ. ಗ್ಯಾರಂಟಿ ಬಂದಿರೋದ್ರಿಂದ ಜನಗಳು ಸೋಂಬೇರಿ ಆಗ್ತಾ ಇದ್ದಾರೆ. ಗ್ಯಾರಂಟಿ ಇಲ್ಲದೆ ಇದ್ರೆ ಒಳ್ಳೇದು. ಸುಮಾ ಅಂತ.
ಲೋಕಸಭೆ ಎಲೆಕ್ಷನ್ ಸ್ವಲ್ಪ ದಿನದಲ್ಲಿದೆ. ದೇಶಕ್ಕೆ ಯಾವ ಸರ್ಕಾರ ಬಂದ್ರೆ ಒಳ್ಳೇದಂತ ನಿಮಗೆ ಅನ್ಸುತ್ತೆ?
ಯಾವ ಸರ್ಕಾರ ಬಂದ್ರೆ ನಮಗೇನು ರೀ?
ಸ್ವಲ್ಪ ಸ್ವಲ್ಪ ಅಲ್ಲ, ಹೇಳಿ, ನಿಮ್ಮ ಮನ್ಸಲ್ಲಿ ಏನಿದೆ ಅದು.
ಯಾವ ಸರ್ಕಾರ ಬಂದರೆ ನಮಗೇನು, ಎಲ್ಲ ನಡ್ಸ್ಕೊಂಡೇ ಹೋಗ್ಬೇಕು.
ಈಗಿರೋ ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ ಪಕ್ಷ ಬಂದ್ರೆ ಬಹಳ ಒಳ್ಳೇದು. ರಾಹುಲ್ ಗಾಂಧಿ ಅವರು ಪಿ ಎಂ ಆದ್ರೆ ಬಹಳ ಒಳ್ಳೇದು. ಈಗಿರೋ ಈಗಿರೋ ಪರಿಸ್ಥಿತಿ ಖಂಡಿತವಾಗಿಯೂ ಜಯಪ್ರಕಾಶ್ ಹೆಗಡೆ ಅವರು ಬರಬೇಕು. ಯಾಕಂದ್ರೆ ಎರಡ್ ಸಾವಿರದ ಹನ್ನೆರಡರಲ್ಲಿ ಬೈ ಎಲೆಕ್ಷನ್ ಅಲ್ಲಿ ಗೆದ್ದಿದ್ರು. ಗೆದ್ದು ಇಪ್ಪತ್ತು ತಿಂಗಳಲ್ಲಿ ರೈಲ್ವೆ ಕೊಟ್ಟಿದ್ದಾರೆ. ಮೊದಲೆಲ್ಲ ನಾವು ಬೆಂಗಳೂರು ಹೋಗ್ಬೇಕು ಅಂದ್ರೆ ಕಡೂರು ಹೋಗ್ಬೇಕಾಯ್ತು, ಹೌದಾ? ಈಗ ನಮಗೆ ಚಿಕ್ಕಮಗಳೂರಲ್ಲೇ ರೈಲ್ ಬಂದಿದೆ ಅಂದ್ರೆ ಅದು ಜಯಪ್ರಕಾಶ್ ಹೆಗಡೆ ಅವರೇ ಮಾಡ್ಕೊಟ್ಟಿದ್ದು. ಕಾಫಿ ಬೆಳೆಗಾರ ಸಮಸ್ಯೆ ಇರ್ಬೋದು, ಅಡಿಕೆ ಸಮಸ್ಯೆ ಇರ್ಬೋದು, ಎಲ್ಲ ಪರಿಹಾರ ಮಾಡಿದ್ದು ಬರೀ ಇಪ್ಪತ್ತು ತಿಂಗಳಲ್ಲಿ ಜಯಪ್ರಕಾಶ್ ಹೆಗಡೆ ಅವ್ರು ಮಾಡಿದ್ದಾರೆ. ಮುನ್ನೂರು ಪಂಚಾಯತಿ ಹೋಗಿದ್ದಾರೆ, ಇದು ರೆಕಾರ್ಡ್. ಹತ್ತು ವರ್ಷ ಶೋಭಾ ಕರಂದ್ಲಾಜೆ ಅವರು ಎಷ್ಟು ಪಂಚಾಯತಿ ಹೋಗಿದ್ದಾರೆ? ಮುನ್ನೂರು ಪಂಚಾಯತಿ ಹೋಗಿದ್ದಾರೆ. ಬರೀ ಇಪ್ಪತ್ತು ತಿಂಗಳಲ್ಲಿ ಮುನ್ನೂರು ಪಂಚಾಯತಿ ಹೋಗಿ ಬಂದಿದ್ದಾರೆ ಉಡುಪಿ ಚಿಕ್ಕಮಗಳೂರು. ಹಾಗಾಗಿ ಈ ಬಾರಿ ಖಂಡಿತ ಜಯಪ್ರಕಾಶ್ ಹೆಗಡೆ ಅವ್ರು ಗೆದ್ದೇ ಗೆಲ್ತಾರೆ. ಈ ಅನಾಥ ಮಕ್ಳು ಇರ್ತಾರಲ್ಲ, ಅವ್ರಿಗೆ ಜಾತಿ ಧರ್ಮ ಯಾವ್ದು ಇರ್ಲಿಲ್ಲ. ಈಗ ಅವ್ರನ್ನ ಒ ಬಿ ಸಿ ಸೇರ್ಸಿದ್ದಾರೆ. ಈ ಅನಾಥರಿಗೆಲ್ಲ ಯಾರು ಅವ್ರ ಜಾತಿ ಅಂತ ಇಲ್ಲ, ಅವ್ರು ಒ ಬಿ ಸಿ. ಯಾರೇ ಅನಾಥ ಇರ್ಬೋದು ಒ ಬಿ ಸಿ. ಇದನ್ನ ಮಾಡಿದ್ ಜಯಪ್ರಕಾಶ್ ಹೆಗಡೆ ಅವರು. ಹಂಗಾಗಿ ಅವ್ರಿಗೆ ಯಾವುದೇ ಪಕ್ಷ ಸಿದ್ಧಾಂತ ಇಲ್ಲ, ಅವ್ರ ಸಿದ್ಧಾಂತ ಕೆಲಸ ಮಾಡೋ ಸಿದ್ಧಾಂತ ಮಾತ್ರ. ಒಂದು ಸರಿ ಕೊಟ್ರೆ ತಾನೇ ಗೊತ್ತಾಗುತ್ತೆ ರಾಹುಲ್ ಗಾಂಧಿ ಯಾರು ಮೋದಿ ಯಾರು ಅಂತ. ಒಂದ್ಸರಿ ಚಾನ್ಸ್ ಕೊಡ್ಬೇಕಲ್ವಾ? ಒಂದ್ಸರಿ ಚಾನ್ಸ್ ಕೊಟ್ಮೇಲೆ ಅಲ್ಲ ಗೊತ್ತಾಗೋದು ಯಾರು. ಮೋದಿ ಅವ್ರಿಗೆ ಕೊಟ್ಮೇಲೆ ಅಲ್ವಾ ಮೋದಿ ಅಂತ ಗೊತ್ತಾಗಿದ್ದು, ಈ ದೇಶ ಪ್ರಧಾನ ಅಂತ ಗೊತ್ತಾಗಿದ್ದು. ಹಂಗಾಗಿ ಚಾನ್ಸ್ ಕೊಡ್ಬೇಕು. ಚಾನ್ಸ್ ಕೊಟ್ರೆ ಮಾತ್ರ ಯಾರಂತ ಗೊತ್ತಾಗುತ್ತೆ. ರಾಹುಲ್ ಗಾಂಧಿ ಅವರು ತುಂಬಾ ಓದಿಯಾರ, ಇಂಟೆಲಿಜೆಂಟ್ ಅವರು. ಹಂಗಾಗಿ ರಾಹುಲ್ ಗಾಂಧಿ ಬೆಸ್ಟ್ ಕ್ಯಾಂಡಿಡೇಟ್. ಭರತ್ ಚೆಟ್ಟಿಯಾರ್.
ಇಡೀ ದೇಶದಲ್ಲಿ ಧರ್ಮ ಉಳಿಬೇಕು. ತ್ರೀ ಸೆವೆಂಟಿ ತೆಗೆದಿದ್ದಾರೆ, ರಾಮನ ಮಂದಿರ ನಿರ್ಮಾಣ ಆಗಿದೆ, ದೇಶದಲ್ಲಿ ಸೈನಿಕರಿಗೆ ಒಂದು ಬೆಲೆ ಸಿಕ್ಕಿದೆ, ದೇಶದಲ್ಲಿ ಒಳ್ಳೊಳ್ಳೆ ಅಭಿವೃದ್ಧಿ ಕಾರ್ಯಗಳಾಗಿದೆ, ಹೈವೇ ರೋಡ್ಗಳಾಗಿದೆ. ಕೋಟ ಶ್ರೀನಿವಾಸ ಪೂಜಾರಿ ಅವರು ಗೆಲ್ಲಬೇಕು. ಸಾಮಾನ್ಯ ಜನ ನರೇಂದ್ರ ಮೋದಿ ಅವರ ಆಡಳಿತ ನೋಡಿ ನೂರಕ್ಕೆ ನೂರು ಅವರೊಂದು ದೇಶದಲ್ಲಿ ಗೆಲ್ಲಿಸ್ತಾರೆ. ಶಿವಾಜಿ ಅಂತೇಳಿ.
ಜಯಪ್ರಕಾಶ್ ಹೆಗಡೆ ಅವ್ರು ನಿಂತ್ರೆ ಒಳ್ಳೇದು, ಗೆದ್ರೆ ಒಳ್ಳೇದು. ಇಲ್ಲ ಇಲ್ಲ, ಒಳ್ಳೆ ವಕೀಲ್ ಒಳ್ಳೆ ವಕೀಲರಿದ್ದಾರೆ. ಅವ್ರ ತಂದೆ ಹೈಕೋರ್ಟ್ ಜಡ್ಜ್ ಆಗಿದ್ರು, ಎಜುಕೇಶನ್ ಇದೆ. ಅವ್ರಿಗೆ ಎಜುಕೇಶನ್ ಇಲ್ಲ, ಗೊತ್ತಾಯ್ತಾ? ಏಳನೇ ಕ್ಲಾಸನ್ನು. ಏನು ಮೋದಿನೂ ಒಳ್ಳೆಯವರೇ, ಕೆಟ್ಟವ್ರು ಅನ್ನಂಗಾಗಲ್ಲ. ಈ ಜಾತಿ ವಿಷ ಇದು ಅದು ನಮಗೆ ಬೇಡ. ನಮಗೆ ಒಳ್ಳೇದಾಗ್ಬೋದು, ಮತ್ತೆ ನಮ್ಮ ಮಕ್ಕಳು ಮಗರಿಗೆ ಜೀವನ ಮಾಡೋಕ್ಕೆ ತುಂಬಾ ಕಷ್ಟ ಆಗತ್ತೆ. ಏನ್ ಹೇಳ್ತೀರಾ ನೀವು? ಅಣ್ಣ ತಮ್ಮದಿರಿಂದ ಹಿಂಗಿದೀವಿ, ಅದು ಕಳ್ಕೊಬೇಕಾಗತ್ತೆ. ನಮಗೆಲ್ಲ ಸರಿ ಆಗತ್ತೆ, ನಮ್ಮ ಮಕ್ಕಳು ಬದುಕಕ್ಕೆ ತುಂಬಾ ಕಷ್ಟ ಆಗತ್ತೆ. ಇನ್ನು ಚಿಕ್ಕಮಗಳೂರು ನೋಡಿ ಪಾಪ.
ಬರ್ಬೋದು ಸರ್.
ದೇಶದಲ್ಲಿ ಬಿ ಜೆ ಪಿ ಬಂದರೆ ನಮ್ಮ ದೇಶ ಉಳಿಯುತ್ತೆ. ನಮ್ಮ ದೇಶ ಇನ್ನು ಮುಂದೆ ಬರಬೇಕು ಅಂದರೆ ಮೋದಿನೇ ತರಬೇಕು.
ಅಂದ್ರೆ ಹತ್ತು ವರ್ಷದಿಂದ ಮಾಡಿರೋ ಕೆಲಸಗಳು ಜನಕ್ಕೆ ಮುಟ್ಟಿದೆ ಅಂತ ಅಂತೀರಾ?
ಮುಟ್ಟಿದೆ ಮುಟ್ಟಿದೆ ಮುಟ್ಟಿದೆ.
ಮತ್ತೆ ಕಾಂಗ್ರೆಸ್ ಅವರು ನಾವು ಐದು ಗ್ಯಾರಂಟಿ ಕೊಟ್ಟಿದೀವಿ, ಈ ಸಲ ನಾವು ಜಾಸ್ತಿ ಓಟ್ಗೆ ತಗೊಂತೀವಿ ಅಂತ ಗೆಲ್ತೀವಿ ಅಂತಾರೆ.
ಸರ್, ಅವ್ರು ಎಪ್ಪತ್ತು ವರ್ಷದಿಂದ ಮಾಡಿರೋದನ್ನ ಕಾಂಗ್ರೆಸ್ ಎಲ್ಲ ಜನಗಳು ನೋಡಿದ್ದಾರೆ, ದೇಶ ಇಡೀ ದೇಶನೇ ನೋಡಿದೆ. ಈಗ ಮೋದಿನ ಯಾವ ಥರ ಐಡೆಂಟಿಫೈ ಮಾಡಿದ್ರೆ ಆ ಥರ ಎಪ್ಪತ್ತು ವರ್ಷ ಮಾಡಿದ್ರೆ ಅವ್ರನ್ನೂ ಐಡೆಂಟಿಫೈ ಮಾಡೋರು. ಈಗ ಮಾಡೋಕೆ ಆಗ್ತಾ ಇಲ್ಲ. ನೆಕ್ಸ್ಟ್ ಬಂದರೆ ಮೋದಿನೇ ಬರಬೇಕು, ದೇಶ ಉಳಿಬೇಕು, ಅವರೇ ಬೇಕು. ಜಯಪ್ರಕಾಶ್.
ಎರಡು ಸತಿ ಬಿಜೆಪಿ ಬಂದಿದೆ. ಬಂದು ಜನಗಳಿಗೆ ಏನೇನ್ ಆಗಿದೆ, ಏನೇನ್ ಕಷ್ಟ ಆಗಿದೆ ಅಂತ ಎಲ್ಲ ಗೊತ್ತಾಗಿದೆ ಜನಗಳಿಗೆ. ಈ ಸಲ ಕಾಂಗ್ರೆಸ್ಗೆ ಬೆಂಬಲ ಕೊಟ್ಟು ಕಾಂಗ್ರೆಸ್ ಬರ್ಬೇಕಂತಲ್ಲಿ ಎಲ್ಲ ಜನ ಬಯಸ್ತಾ ಇದ್ದಾರೆ. ಯಾಕಂದ್ರೆ ಅತಿ ಹೆಚ್ಚು ಬೆಲೆ ಎಲ್ಲ ಕಡೆ ಆಗಿದೆ. ಈ ಸಲ ಕಾಂಗ್ರೆಸ್ ಅವರು ಕಮ್ಮಿ ಮಾಡ್ಬೋದು ಅಂತೇಳಿ ಜನಗಳ ಮೇಲೆ ಅಶ್- ಅಪೇಕ್ಷೆ ಇದೆ. ಅದರಿಂದ ಈ ಸರಿ ಜಯಪ್ರಕಾಶ್ ಹೆಗಡೆ ಒಳ್ಳೆ ಒಂದು ಕ್ಯಾಂಡಿಡೇಟ್ ಇದ್ದಾರೆ, ಅವರಿಗೆ ಗೆಲ್ಸೋಣ ಅಂತ ಎಲ್ಲರೂ ನಾವೆಲ್ಲ ಅವರಿಗೆ ಓಟ್ ಹಾಕ್ಬೇಕು, ಈ ಸಲ ಗೆಲ್ಸೋಣ ಅಂತ ಹೇಳಿ ನಾವು ಡಿಸೈಡ್ ಮಾಡ್ಕೊಂಡಿದ್ದೀವಿ. ಈ ಸಲ ನಮ್ಗೆ ಖರ್ಗೆ ಸಾಹೇಬರು ಆದ್ರೆ ಪ್ರಧಾನಮಂತ್ರಿ ಭಾರಿ ಒಳ್ಳೇದು.
ಬರ್ಬೇಕಂತ ನೀವು ಹೇಳ್ತೀರಾ?
ಯಾಕಂತ ಹೇಳಿದ್ರೆ ಸೆಕ್ಯುಲರ್ ಮೈಂಡ್ ಅವರು, ಸೆಕ್ಯುಲರು ಅವ್ರು ಮಾಡಿದ್ರೆ ಭಾರಿ ಒಳ್ಳೇದಾಗುತ್ತೆ ಅಂತ ಹೇಳಿ ನಮ್ದು ಯೋಚನೆ. ಬರೀ ಮ- ಮಂದಿರ ಮಸೀದಿ ಇದೇ ನಡೀತಾ ಇದೆ. ಜನಗಳ ಬೆವಳಿಗೆ ಏನಾಗಿದೆ, ಜನಗಳಿಗೆ ಏನ್ ತೊಂದರೆ ಇದೆ, ಯಾವ ಜನಗಳಿಗೆ ಊಟ ಸಿಗ್ತಾ ಇಲ್ಲ, ಅನ್ನ ಸಿಗ್ತಾ ಇಲ್ಲ, ಅದು ಯಾವುದು ಯೋಚನೆ ಮಾಡ್ತಾ ಇಲ್ಲ. ಅದಕ್ಕೋಸ್ಕರ ಈ ಸಲ ಕಾಂಗ್ರೆಸ್ ಗೌರ್ಮೆಂಟ್ ಬರ್ಲಿ, ಕೂರ್ಲಿ, ಸೆಕ್ಯುಲರ್ ಸರ್ಕಾರ ಇರ್ಲಿ ಅಂತ ಹೇಳಿ ನಮ್ಮ ಭಾವನೆ. ನಜೀರ್ ಅಹಮದ್ ಅಂತ ಹೆಸರು.
ನಮಗೆ ಮೋದಿಯವ್ರು ಬಂದರೆ ಒಳ್ಳೇದು ಅನ್ಸುತ್ತೆ.
ಮೋದಿ ಬಂದ್ರೆ ಒಳ್ಳೇದಂತ ಹೇಳ್ತೀರಾ?
ಹಾಂ, ಹೌದು, ಒಳ್ಳೇದು ಅನ್ಸುತ್ತೆ.
ಅದೇ ವರ್ಕ್ ಆಗಿ ಕಾಂಗ್ರೆಸ್ ಗೆಲ್ಲುತ್ತೆ ಅಂತೀರಾ ಅಣ್ಣ ಸೆಂಟ್ರಲ್ ಅಲ್ಲಿ?
ಸೆಂಟ್ರಲಲ್ಲಿ ಬರೋ ಡೌಟ್, ಬಿ ಜೆ ಪಿನೇ ಬರೋದು, ಬಿ ಜೆ ಪಿನೇ ಪಕ್ಕ ಬರೋದು.
ಬಿಜೆಪಿನ ಬರೋದು ಅಂತೀರಾ? ನಿಮ್ಮ ಹೆಸರು?
ಶಿವಕುಮಾರ್ ಅಂತ.
ಕಾಂಗ್ರೆಸ್ ಸರ್ಕಾರನೇ ಬೇಕು. ಇಪ್ಪತ್ತೆಂಟು ಇಪ್ಪತ್ತೆಂಟು ಕಾಂಗ್ರೆಸ್ ಗೆಲ್ಲಲೇಬೇಕು.
ಗೆಲ್ಲುತ್ತೆ ಅಂತ ಹೇಳ್ತೀರಾ?
ಅಂದ್ರೆ ಇವಾಗ ರಾಜ್ಯ ಸರ್ಕಾರ ಐದು ಗ್ಯಾರಂಟಿಗಳು ಕೊಟ್ಟಿದೆ,
ಹಾಂ, ಐದು ಗ್ಯಾರಂಟಿ ತಲುಪಿ ಜನಗಳು ಎಲ್ಲರಿಗೂ ತಲುಪಿದೆ.
ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ಲತ್ತೆ ಅಂತ ನೀವ್ ಹೇಳ್ತೀರಾ?
ಹಾಂ, ವಿಶ್ವಾಸ ಇದೆ. ಇಪ್ಪತ್ತೆಂಟು ಇಪ್ಪತ್ತೆಂಟು ಗೆಲ್ಲಲೇಬೇಕು.
ಯಾರು ಗೆಲ್ಬೇಕು ಅಂತ ಅನ್ಸುತ್ತೆ?
ಜಯಪ್ರಕಾಶ್ ಹೆಗಡೆನ ಗೆಲ್ಲಬೇಕು.
ಅವ್ರು ಈ ಹಿಂದೆ ಬಿಜೆಪಿಯಲ್ಲಿ ಇದ್ರು.
ಹಿಂದೆ ಸಂಸದರಾದವರು ಬಿ ಜೆ ಪಿ ಈ ಕಾಂಗ್ರೆಸ್ ಮುಂಚೆ ಕಾಂಗ್ರೆಸ್ ಎಂ ಪಿ ಆಗಿದ್ದರು ಅವರು.
ಅಂದ್ರೆ ಹಿಂದೆ ಬಿಜೆಪಿಲಿ ಇದ್ರು, ಇವಾಗ ಮತ್ತೆ ಕಾಂಗ್ರೆಸ್ಗೆ ಬಂದಿದ್ದಾರೆ.
ಏನು ಸಾಧ ಹಾಂ ಬೇಡ, ಏನು ಬರೀ ಬ- ಸುಳ್ಳು ಭರವಸೆ ಕೊಟ್ಬೇಡ, ಅದು ಮಾಡ್ತೀನಿ ಇದು ಮಾಡ್ತೀನಿ, ಏನು ಮಾಡಿಲ್ಲ.
ಮೋದಿ ಬಲ ಕಮ್ಮಿ ಆಗಿದೆಯಾ ಅಣ್ಣ ಹಂಗಾದ್ರೆ? ಮೋದಿ ಬಲ ಕಮ್ಮಿ ಆಗಿದೆ ಅಂತ
ಬರೀ ಸುಮ್ಮನೆ ಜನಗಳಿಗೆ ಮಂಗ ಮಾಡೋದು.
ಅಂದ್ರೆ ಈ ಎರಡು ಬಾರಿ ಅವರು ಗೆದ್ದಿದ್ರಲ್ಲ ಟರ್ಮು, ಅಂದ್ರೆ ಅದ್ರಲ್ಲಿ ಏನು ಕೆಲಸ ಮಾಡಿಲ್ಲ ಅಂತ ಮೋದಿ ಅವರು?
ಯಾರ ಏನು ಮಾಡಿಲ್ಲ. ದೊಡ್ಡ ದೊಡ್ಡವ್ರು ಬೆಳೆದಾರ ಅಷ್ಟೇ, ಸಣ್ಣವ್ರಿಗೆ ಏನು ಮಾಡಿಲ್ಲ.
ಈ ಹಿಂದೆ ಶೋಭಾ ಇದ್ರು, ಶೋಭಾ ಗೆದ್ದಿದ್ರು.
ಹ್ಞೂ ಹ್ಞೂ ಏ
ಈ ಬಾರಿನೂ ನೀವು ಅದೇ ಕಂಟಿನ್ಯೂ ಆಗ್ಬೋದಾ?
ಇಲ್ಲ ಇಲ್ಲ ಇಲ್ಲ,
ಈ ಬಾರಿ ಬದಲಾವಣೆ ಆಗುತ್ತೆ ಅಂತ ಹೇಳ್ತೀರಾ?
ಬದಲಾವಣೆ ಆಗೇ ಆಗದೆ ಕಾಂಗ್ರೆಸ್ಸೇ ಬರುತ್ತೆ ಬದಲಾವಣೆ.
ನಿಮ್ಮ ಹೆಸರು?
ನಾಗೇಶ್ ಅಂತ.
ಆ ಯಾವ ಪಕ್ಷ ಬಂದ್ರೆ ನಮ್ ದೇಶಕ್ಕೆ ಒಳ್ಳೇದಂತ ಅಂತೀರಾ ಸರ್?
ಕಾಂಗ್ರೆಸ್ ಬಂದ್ರೆ ಅನುಕೂಲ ಆಗುತ್ತೆ, ಒಳ್ಳೇದಾಗುತ್ತೆ. ಜಯಪ್ರಕಾಶ್ ಹೆಗಡೆ ಗೆದ್ರೆ ಒಳ್ಳೇದಾಗುತ್ತೆ. ಯಾಕಂದ್ರೆ ಅವರು ಒಂದ್ಸರಿ ಎಂ ಪಿ ಆಗಿದ್ದವರು, ಆಮೇಲೆ ಸಜ್ಜನ ರಾಜಕಾರಣಿ, ಮತ್ತೆ ಕಾಂಗ್ರೆಸ್ಸಿಗೆ ಒಳ್ಳೆ ಹೆಸರಿದೆ. ಈ ಇವತ್ತು ಈ ಗ್ಯಾರಂಟಿ ಸ್ಕೀಮ್ಗಳಿದೆಯಲ್ಲ ಕಾಂಗ್ರೆಸ್ದು, ಅದು ಈ ಕರ್ನಾಟಕದಲ್ಲಿ ಬರಗಾಲ ಇದ್ರೂ ಕೂಡ ಬಡವರಿಗೆ ತುಂಬಾ ಹೆಲ್ಪ್ ಆಗಿದೆ ಗ್ಯಾರಂಟಿ ಸ್ಕೀಮ್ಗಳು. ಹಂಗಾಗಿ ಕಾಂಗ್ರೆಸ್ಸೇ ಬರಬೇಕು.
ಮತ್ತೆ ಸರ್
ಬೇಕಾದಷ್ಟಾಗಿ ಆಗ್ಬೇಕಾಯ್ತು, ಏನೂ ಮಾಡಿಲ್ಲ ಶೋಭಾ ಕರಂದ್ಲಾಜೆ ಅವರು.
ಅದಕ್ಕೆ ಸರ್ ಏನ್ ಆಗ್ಬೇಕು ನಿಮ್ಗೆ, ಏನ್ ಡೆವಲಪ್ಮೆಂಟ್ ಬೇಕು ನಿಮ್ಗೆ, ಟ್ರೈನಲ್ಲಾಗ್ಲಿ ರೋಡಲ್ಲಾಗ್ಲಿ?
ಎರಡು ಸರ್ ಯಾವುದು ಡೆವಲಪ್ಮೆಂಟ್ ಆಗಿಲ್ಲ, ಎಲ್ಲದೂ ಆಗ್ಬೇಕಾಗಿದೆ. ಏನ್ ಸೆಂಟ್ರಲ್ ನಿಂದ ಏನ್ ಸ್ಕೀಮ್ಸ್ಗಳು ಬೇಕಾಗಿದೆ ಇಲ್ಲಿಗೆ, ಅದು ಯಾವುದು ಕೂಡ ಆಗಿಲ್ಲ. ಶೋಭಾ ಕರಂದ್ಲಾಜೆ ಅವರಿಗೆ ಒಳ್ಳೆ ಅವಕಾಶ ಇತ್ತು, ಅವ್ರದೇ ಸರ್ಕಾರ ಇತ್ತು, ಅವರು ಸೆಂಟ್ರಲ್ ಮಿನಿಸ್ಟರ್ ಆಗಿದ್ರು, ಒಳ್ಳೊಳ್ಳೆ ಪ್ರಾಜೆಕ್ಟ್ಗಳು ತರ್ಬೋದಿತ್ತು, ಆದ್ರೆ ಏನೂ ಮಾಡ್ಲಿಲ್ಲ. ಹಾಗಾಗಿ ಬಿಜೆಪಿಗೆ ಈ ಸರಿ ಚಿಕ್ಕ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಸೋಲು ಗ್ಯಾರಂಟಿ. ಮೋದಿ ಬರೀ ಸುಳ್ಳು, ಮೋದಿದ್ ಏನಿಲ್ಲ. ಈಗ ಅವ್ರು ಏನ್ ಹೇಳ್ತಾರೆ, ಮೋದಿ ಗ್ಯಾರಂಟಿ ಅಷ್ಟೇ. ಆದ್ರೆ ಕಾಂಗ್ರೆಸ್ ಗ್ಯಾರಂಟಿಗಳು ಎಷ್ಟಿದೆ ಇವತ್ತು? ಮೊನ್ನೆ ಪ್ರಣಾಳಿಕೆ ಬಿಡುಗಡೆ ಮಾಡಿದ್ದಾರೆ, ಎಷ್ಟೆಲ್ಲ ಅದ್ಭುತವಾದ ಯೋಜನೆಗಳಿದೆ. ಇವ್ರದ್ದೇನಿಲ್ಲ, ಮೋದಿ ಗ್ಯಾರಂಟಿ. ಏನ್ ನಿಮ್ ಗ್ಯಾರಂಟಿ ತಂಡು ಏನ್ ಮಾಡೋಣ ನಾವು? ಮೋದಿ ಗ್ಯಾರಂಟಿ ಏನಕ್ಕೆ ಬೇಕಾಗಿದೆ ನಮ್ಮ ಜನಕ್ಕೆ?
ಈಗ
ಬೆಲೆ ಏರಿಕೆ ಯಾವ್ದಾಗಿಲ್ಲ, ಬೆಲೆ ಏರಿಕೆ ಎಲ್ಲ ಕಾರಣ ಮೋದಿ ಅವರೇ. ಇವತ್ತು ರಾಜ್ಯ ಸರ್ಕಾರ ಆಗ್ಲಿ ಸಿದ್ದರಾಮಯ್ಯನವ್ರ ಸರ್ಕಾರ ಆಗ್ಲಿ ಬೆಲೆ ಏರಿಕೆ ಕಾರಣ ಅಲ್ವೇ ಅಲ್ಲ. ಬೆಲೆ ಏರಿಕೆ ಕಾರಣ ಏನಿದ್ರು ಕೇಂದ್ರ ಸರ್ಕಾರ. ಆ ಬೆಲೆ ಏರಿಕೆ ಹೊಣೆನ ಮೋದಿ ಅವರೇ ಹೊರಬೇಕು. ಹಾಗಾಗಿ ಈ ಗ್ಯಾರಂಟಿ ಸ್ಕೀಮ್ಗಳು ಈ ಇದರಿಂದ ಬೆಲೆ ಏರಿಕೆಯಿಂದ ಇದಾಗುತ್ತೆ ಅನ್ನೋದು ಯಾವುದೇ ಕಾರಣಕ್ಕೂ ಸುಳ್ಳು ಅದು.
ನಿಮ್ಮ ಹೆಸರು ಸರ್?
ನಿಮ್ಮ ಹೆಸರು
ಓಂ ಪ್ರಕಾಶ್.
Thank you.
Sir? ಇನ್ನೇನು ಎಲೆಕ್ಷನ್ ಹತ್ರ ಬರ್ತಾ ಇದೆ, ಯಾರು ಬಂದ್ರೆ ದೇಶಕ್ಕೆ ಒಳ್ಳೇದಂತೀರ
ಹೌದು, ಇವತ್ತು ನೋಡಿದ್ರೆ ಕಾಂಗ್ರೆಸ್ ಬಂದರೆ ಒಳ್ಳೇದು ಅಂತ ಕಾಣುತ್ತೆ. ಕಾಂಗ್ರೆಸ್ ಒಳ್ಳೆ ಒಳ್ಳೆ ಕೆಲಸ ಮಾಡ್ತಾ ಇದೆ, ಕಾಂಗ್ರೆಸ್ ಬರಬೇಕು.
ಸರ್? ಇವಾಗ ಚಿಕ್ಕಮಂಗ್ಳೂರಲ್ಲಿ ಜಯಪ್ರಕಾಶ್ ಹೆಗಡೆ ಅವರು ಮತ್ತೆ ಆ, ಶ್ರೀನಿವಾಸ್ ಪೂಜಾರು ನಿಂತ್ಕೊಂಡಿದ್ದಾರೆ. ಯಾವ ಕ್ಯಾಂಡಿಡೇಟ್ ಬಂದ್ರೆ ನಮ್ಮ ಚಿಕ್ಕಮಂಗ್ಳೂರಿಗೆ ಒಳ್ಳೇದಾಗತ್ತೆ ಅಂತ?
ನಮಗೆ ನಮಗೆ ಕಾಂಗ್ರೆಸ್ ಕ್ಯಾಂಡಿಡೇಟ್ ಬಂದರೆ ಒಳ್ಳೇದಾಗುತ್ತೆ.
ಅಂದ್ರೆ ಕಾಂಗ್ರೆಸ್ ಕ್ಯಾಂಡಿಡೇಟ್ ಬರ್ಬೇಕಂತ ಅಥವಾ ಜಯಪ್ರಕಾಶ್ ಹೆಗಡೆ ಬರ್ಬೇಕಂತ ನೀವೆಲ್ಲ?
ಅಂದರೆ ಜೈ ಪ್ರಕಾಶ್ ಕಾಂಗ್ರೆಸ್ ಕ್ಯಾಂಡಿಡೇಟ್ ಅಲ್ಲ, ಅವರು ಬರಬೇಕು. ಒಳ್ಳೆ ಕೆಲಸ ಯಾರು ಮಾಡ್ತಾರೆ ಅವ್ರು ಬರಲೇಬೇಕು. ಮೋದಿ ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ, ಇಲ್ಲ ಅಂತ ಇಲ್ಲ, ಮಾಡಿದ್ದಾರೆ. ಈ ಸತಿ ಚೇಂಜ್ ಆಗಲಿ, ಕಾಂಗ್ರೆಸ್ ಬರಲಿ ಅಂತ ಅಷ್ಟೆ.
ಈ ಹಿಂದೆ ಎರಡು ಬಾರಿನೂ ಇಲ್ಲಿ ಬಿಜೆಪಿನೇ ಇತ್ತು, ಈ ಬಾರಿನೂ ಅದೇ ಕಂಟಿನ್ಯೂ ಆಗುತ್ತೆ ಅಂತ.
ಹಾಂ, ಒಳ್ಳೆ ಕೆಲಸ ಮಾಡಿದ್ದಾರೆ, ಬಿಜೆಪಿ ಇಲ್ಲ ಅಂತ ಇಲ್ಲ. ಈ ಸತಿ ಒಂದ್ಸತಿ ಕಾಂಗ್ರೆಸ್ ಬರಲಿ ಅಂತ ಬದಲಾವಣೆ ಬಸ್.
ಓಕೆ, ಬದಲಾವಣೆ ಬೇಕು ಅಂತ ಬಯಸ್ತೀರಾ? ನಿಮ್ಮ ಹೆಸರು sir?
Rahman, Abdul Rahman.
Thank you.
B J P ಪಕ್ಷನೇ ಬಂದ್ರೆ ಒಳ್ಳೇದು. ಯಾಕೆ ಅಂದ್ರೆ ಈ ಬಾರಿ ಉಡುಪಿ ಮತ್ತು ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರಕ್ಕೆ ಒಬ್ಬ ಸರಳ ವ್ಯಕ್ತಿಯಿಂದ ವ್ಯಕ್ತಿಗೆ ನಮ್ಮ ಬಿಜೆಪಿ ಪಕ್ಷದಿಂದ ಟಿಕೆಟ್ ಕೊಟ್ಟಿದ್ದಾರೆ. ಆದ್ರಿಂದ ಕೋಟ ಶ್ರೀನಿವಾಸ ಪೂಜಾರಿ ಅವರೇ ಗೆದ್ರೆ ಈ ಬಾರಿ ಉತ್ತಮವಾದ ಕೆಲಸ ಆಗ್ತವೆ. ಮತ್ತು ಅವರು ಸರಳ ವ್ಯಕ್ತಿ, ಯಾರಿಗೆ ಬೇಕಾದ್ರೂ ಸಿಗ್ತಾರೆ, ಚಿಕ್ಕ ಮಕ್ಕಳಿಗೂ ಸಿಗ್ತಾರೆ, ದೊಡ್ಡವರಿಗೂ ಸಿಗ್ತಾರೆ. ಮತ್ತೆ ಫೋನನ್ನು ಅವರೇ ಅಟೆಂಡ್ ಮಾಡ್ತಾರೆ. ಮತ್ತೆ ಅವರು ಲಾಸ್ಟ್ ಟೈಮ್ ಸಚಿವರಾಗಿದ್ದಾಗ ಇಪ್ಪತ್ತೆಂಟು ಸಾವಿರ ಕೋಟಿ ಅನುದಾನ ತಂದಿದ್ದಾರೆ. ಅದರಲ್ಲಿ ಯಾವುದೇ ತರದ ಒಂದೇ ಒಂದು ರೂಪಾಯಿದ್ದು ಭ್ರಷ್ಟಾಚಾರ ಮಾಡಿಲ್ಲ. ಭ್ರಷ್ಟಾಚಾರ ಮಾಡಿದ್ದಾರೆ ಅಂತ ಕಾಂಗ್ರೆಸ್ ಅವರು ಹೇಳ್ತಿದ್ರು. ಅಂತ ಸಂದರ್ಭದಲ್ಲಿ ಅವರು ಅವರಾಗೆ ಲೋಕಾಯುಕ್ತ ಹಾಕ್ಯಂಡ್ರು, ಇದು ನಮ್ಮನ್ನ ಚೆಕ್ ಮಾಡಿ ನೋಡಿ ಏನು ಏನಾಗಿದೆ ಏನು ಎಂತ ಅಂತೆಲ್ಲ. ಆದ್ರೆ ಒಂದ್ ರೂಪಾಯಿನೂ ಭ್ರಷ್ಟಾಚಾರ ಮಾಡಿಲ್ಲ. ಹಾಗಾಗಿ ಅವ್ರು ಗೆದ್ರೆ ಉತ್ತಮ ಆಗುತ್ತೆ. ಮತ್ತೆ ಈಗ ಸದೃಢ ಭಾರತ ಕಟ್ಟಕ್ಕೆ ಮೋದಿ ಅವರು ಈ ಬಾರಿ ಬರ್ಲೇಬೇಕು, ಭಾರತ ನಂಬರ್ ಒನ್ ಆಗ್ಲೇಬೇಕು.
ಈ ಹಿಂದೆ ಈ ಹಿಂದೆ ಜಯಪ್ರಕಾಶ್ ಹೆಗಡೆ ಅವರು ನಾವು ಈ ಪಕ್ಷ ಬಿಜೆಪಿ ಪಕ್ಷದಲ್ಲಿ ಇದ್ರು, ಆದ್ರೆ ಈಗ ಕಾಂಗ್ರೆಸ್ ಹೋಗಿ ನಿಲ್ತಾರೆ.
ಅದರಿಂದ ಓಟ್ ಡಿವೈಡ್ ಆಗ್ಬೋದಾ?
ಸಾಧ್ಯನೇ ಇಲ್ಲ. ಯಾಕೆಂದ್ರೆ ಅವರು ಜಂಪಿಂಗ್ ಸ್ಟಾರ್ ಆಗ್ಬಿಟ್ಟಿದ್ದಾರೆ. ಕಾರಣ ಏನಂದ್ರೆ, ಕಾಂಗ್ರೆಸ್ ಪಕ್ಷದಿಂದನೇ ಅವ್ರನ್ನ ಆರು ವರ್ಷ ಬಹಿಷ್ಕಾರ ಹಾಕಿದ್ರು. ಅಂತ ಸಂದರ್ಭದಲ್ಲಿ ಬಿಜೆಪಿ ಪಕ್ಷ ಅವ್ರನ್ನ ಕರೆತಂದು ಅವ್ನ ಕ್ಯಾಬಿನೆಟ್ ಹುದ್ದೆ ಕೊಟ್ಟಿದ್ರು. ಅವಾಗ ನಮಿಗೂ ಅವರು ನಿಯತ್ತನ್ನು ತೋರಿಸ್ಲ, ಕಾಂಗ್ರೆಸ್ ಅಲ್ಲಿ ಎಂ ಪಿ ಮಾಡಿತ್ತು, ಆದ್ರೆ ಅಲ್ಲೂ ನಿಯತ್ ತೋರಿಸ್ಲಿಲ್ಲ. ಆ ಪಕ್ಷಕ್ಕೆ ಅವ್ರಿಗೆ ಸ್ಥಾನಮಾನ ಕೊಟ್ಟು ಪಕ್ಷಕ್ಕೆ ನಿಯತ್ ತೋರಿಸ್ಲಿಲ್ಲ ಅಂದ್ರೆ ನಿನ್ ಜನಗಳಿಗೆ ಅವ್ರು ಹೆಂಗ್ ಕೆಲಸ ಮಾಡ್ತಾರೆ? ಹಾಗಾಗಿ ಅವ್ರು ಬರಕ್ ಸಾಧ್ಯ ಇಲ್ಲ. ಅವ್ರಿಗೆ ಜನಗಳು ಅವ್ರ ತಕ್ಕ ಪಾಠ ಕಲಿಸ್ತಾರೆ ಅವ್ರಿಗೆ. ಗೋ ಬ್ಯಾಕ್ ಶೋಭಾ ಅಂತ ಮಾಡಿದ್ರು, ಆದ್ರೆ ಕೆಲಸ ಮಾಡಿಲ್ಲ ಅಂತಲ್ಲ, ಕೆಲಸ ಮಾಡಿದ್ದಾರೆ. ಅವರು ಇದು ಮಂತ್ರಿ ಆದ್ಮೇಲೆ ಅವರಿಗೆ ಜನಗಳಿಗೆ ಸಿಗೋದ್ ಕಷ್ಟ ಆಯ್ತು, ಇಡೀ ರಾಜ್ಯ ಸುತ್ತಬೇಕಾಯ್ತು. ಆದ್ರಿಂದ ಸಿಕ್ಕಿಲ್ಲ ಅನ್ನೋದು ಸ್ವಲ್ಪ ಇದು. ಬಟ್ ಕೆಲಸ ಮಾಡಿದ್ದಾರೆ. ಮೂರ್ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ಕೋಟಿ ಅನುದಾನ ತಂದಿದ್ದಾರೆ. ಕೇಂದ್ರ ವಿದ್ಯಾಲಯ ತಂದಿದ್ದಾರೆ, ಮೆಡಿಕಲ್ ಕಾಲೇಜ್ ತಂದಿದ್ದಾರೆ, ಹೈವೇ ರೋಡ್ಗಳು ಮಾಡಿದ್ದಾರೆ, ಸಖಿ ಕೇಂದ್ರ ತಂದಿದ್ದಾರೆ, ಅನೇಕ ಕೆಲಸಗಳನ್ನು ಮಾಡಿದ್ದಾರೆ. ಆಮೇಲೆ ನನ್ನ ಕ್ಷೇತ್ರಕ್ಕೆ, ನನ್ನ ಬೂತಿಗೆ ಒಂದು ಒಂದ್ ಕೋಟಿ ಹತ್ತು ಲಕ್ಷದ್ದು ಟವರ್ ತಂದು ಕೊಟ್ಟಿದ್ದಾರೆ. ಹಾಗಾಗಿ ತುಂಬಾ ಕೆಲಸ ಮಾಡಿದ್ದಾರೆ. ಕೆಲಸಕ್ಕೇನು ಕೊರತೆ ಇಲ್ಲ ಪಾರ್ಟಿಯಲ್ಲಿ. ನಮ್ಮ ಕ್ಷೇತ್ರದಲ್ಲಿ ಕೋಟ ಶ್ರೀನಿವಾಸ ಪೂಜಾರಿ ಎರಡು ಲಕ್ಷಕ್ಕಿಂತ ಅತಿ ಹೆಚ್ಚು ಮತದಿಂದ ಗೆಲ್ತಾರೆ. ವಿನೋದ್ ಬುಕ್ಸೆ ಅಂತ ಗ್ರಾಮ ಪಂಚಾಯತಿ ಸದಸ್ಯರು.